ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. SunilBhumika life line YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇದು ನೋಡಿ, ನಮ್ಮ ಜಾನು, ನಾನು ನಮ್ಮ ಮಗಳಿದ್ದಾಗ ಸಾಕಿದಂಥ ನಾಯಿ ಇದು. ಸೊ ಬಂದಿದ್ದೀವಿ. ನಾನು ವೀಕೆಂಡ್ ಇತ್ತು ಶನಿವಾರ, ಸೊ ನಮ್ಮ ಹೊಲದ ಹತ್ರ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೆ. ಏನು ಸ್ವಲ್ಪ ಕೆಲಸ ಇತ್ತು, ಮಾಡ್ಸೋಣ ಅಂದ್ಬಿಟ್ಟು ಬಂದಿದ್ದು. ಸೊ ಮಳೆ ಬರೋ ಮೂಮೆಂಟ್ ಆಗಿದೆ. ಸೊ ಇದು ನಮ್ಮ ಸ್ಮಾಲ್ ಫಾರ್ಮ್ ಹೌಸು. ಇಲ್ಲಿ ನಮ್ಮಪ್ಪ ನಮ್ಮ ಅಣ್ಣ ಎಲ್ಲ ಇರ್ತಾರೆ, ನೋಡ್ಕೊಳ್ತಾರೆ. ಇದು ಇದು ಸಹ ನಮ್ಮದೇನೆ ಜಮೀನು. ಇಲ್ಲಿ ನಮ್ಮಪ್ಪ ಮೆಣಸಿನ್ಕಾಯಿ ಹಾಕಿದ್ದಾರೆ, ಒಳಗಡೆ ಬೇರೆ ಬೇರೆ ಒಂದೊಂದು ತರಕಾರಿ ಹಾಕಿದ್ದಾರೆ, ಬೀನ್ಸು, ಹಾಗೆ ಬೆಂಡೆಕಾಯಿ, ತೆಂಗು ಎಲ್ಲ ಇದೆ. ಒಳಗಡೆ ಅಡಿಕೆನೂ ಹಾಕಿದ್ದಾರೆ ಸಣ್ಣ ಪುಟ್ಟ, ಮತ್ತು ಇದು ಏನು ಬದನೆಕಾಯಿ ಹಾಕಿದ್ದಾರೆ, ಎಲ್ಲ ಹಾಕಿದ್ದಾರೆ. ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಸೊ ರಾಗಿ ಆಗಿತ್ತು ಅನಿಸುತ್ತೆ, ಏನು ಕುಯ್ಲು ಮಾಡಿದ್ದಾರೆ, ನೋಡಬೇಕು, ಮೇ ಬಿ ಒಕ್ಲು ಮಾಡ್ತಾರೆ ಅಂತ ಅನಿಸುತ್ತೆ. ನಮ್ಮ ಜಾನು ಕುಂತಿದ್ದಾನೆ ಪಾಪ, ಅವ್ನು ತುಂಬ ದಿನ ಆಯ್ತು ನಾನು ಮೀಟ್ ಮಾಡಿ ಅವನಿಗೆ. ಅವನಿಗೋಸ್ಕರ ಅಂತಲೇ ನಾನು ಏನು ಪೆಡಿಗ್ರಿ ತಂದಿದ್ದೀನಿ ಅವನಿಗೋಸ್ಕರ ಅಂತ. ಸೊ ಅವ್ನಿಗೆ ಹಾಕ್ಬೇಕು ಇವಾಗ ನಾನು. ರಾಗಿ ನಾನು ಚಪ್ಪಲ್ ಹಾಕಿದ್ದೀನಿ, ತುಳಿಯಲ್ಲ ನಾನು ಚಪ್ಪಲ್ ಹಾಕಿ, because ತಿನ್ನೋ ಪದಾರ್ಥ ಇದು, ಎಲ್ಲರೂ ರೆಸ್ಪೆಕ್ಟ್ ಕೊಡಬೇಕು. ಹಾಯ್ ಜಾನು, ಕಮ್. ಸೊ ಈ ವ್ಲಾಗ್ ಜಸ್ಟ್ ನಾನು ನಮ್ಮ ಹೊಲನ ತೋರಿಸ್ತಾ ಇದ್ದೀನಿ ಅಷ್ಟೇ, ಏನೇನು ಬೆಳೆದಿದ್ದೀವಿ ಅಂತ. ನಮ್ಮದೇನು ತುಂಬ ಎಕರೆಗಟ್ಟಲೆ ಜಮೀನಿಲ್ಲ, ಸ್ವಲ್ಪನೇ ಇರೋದು. ಇದೆಲ್ಲ ನೋಡಿ ಫಾರ್ಮ್ ಹೌಸು. ಇಲ್ಲಿ ನಮ್ಮ ಅಣ್ಣ ಏನು ರೇಷ್ಮೆ ಹುಳನೂ ಇಡ್ತಾನೆ ಮಾಡಿದ್ದು. ನಮ್ಮಪ್ಪೆಲ್ಲ ಸಣ್ಣದಾಗಿ ನಾಟಿ ಎಲ್ಲ ಹಾಕಿದ್ದಾರೆ, ಏನು ಕರಿಬೇವು ಮತ್ತು what is this ದಾಳಿಂಬೆ, ಹಾಗೆ ಅಡಿಕೆ ಎಲ್ಲನೂ ನಾಟಿ ಹಾಕಿದ್ದಾರೆ. ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಬೋನ್ ನಮ್ಮ ಜಾನುಗೋಸ್ಕರ ಮಾಡಿಸಿರೋದು. Because ಇಲ್ಲಿ ಚಿರತೆ ಇತ್ತು ಮುಂಚೆ, ಏನಾರು ಅಟ್ಯಾಕ್ ಮಾಡಿದ್ರೆ ತುಂಬ ಕಷ್ಟ ಆಗುತ್ತೆ ಅವನಿಗೆ ಅಂತ ಅಂದ್ಬಿಟ್ಟು ಅವನಿಗೆ ಅಂತ ಬೋನ್ ಮಾಡಿಸಿದ್ದೀವಿ. ಇದು ಇವನ್ ಇರಲಿಕ್ಕೆ ಅಂತ ವಾಸನ ಒಂದು ಮನೆ ಹೌದು, ಒಳಗಡೆ ಎಲ್ಲ ನೀಟಾಗಿ ನಮ್ಮ ಅಣ್ಣ ಅವ್ನು ಮಾಡಿಸ್ಕೊಂಡಿದ್ದಾನೆ. ಇದ್ದ ಮುಂಚೆ ಅವನು, ಈಗಿಲ್ಲ ಇಲ್ಲಿ. ಹಾಗೆ ಇದು ದೇವಸ್ಥಾನದ ಹಿಂದೆ, ಸಾರಿ ಮನೆ ಹಿಂದೆ, ಇದು ಸಹ ನಮ್ಮದೇ ಜಮೀನು. ಇಲ್ಲಿ ಮುಂಚೆ ಒಂದು ಎಳ್ಳಿಕೆ ಮರ ಇತ್ತು, ತುಂಬ ದೊಡ್ಡ ಸಖತ್ತಾಗಿ ಬಿಡ್ತಿತ್ತು. ಏನೋ ಸಮ್ ಇಶ್ಯೂಯಿಂದ ಅದು ಹೋಯ್ತು ಹಾಳಾಗಿ. ಇದು ಬಂದು ಶ್ರೀಗಂಧ, ಆಲ್ಮೋಸ್ಟ್ ಒಂದು ಆರು ವರ್ಷ ಆಗಿದೆ ಈ ಶ್ರೀಗಂಧ ಹಾಕಿ. ಇದು ನಮ್ಮದೇನೆ ಫುಲ್ ಹಾಕಿದ್ದಾನೆ. ಏನೋ ಒಳಗಡೆ ಹಾಕಿದ್ದಾರೆ ಮೂಲಂಗಿನ ಏನೋ ಗೊತ್ತಿಲ್ಲ. ಸೊ ಇದೆಲ್ಲ ಶ್ರೀಗಂಧ ಪೂರ ಆಲ್ಮೋಸ್ಟ್ ಒಂದು ಎಕರೆ ಹತ್ತತ್ರ ಇದೆ ಇದು. ಅವನು ಯಾ ಇದ್ರೊಳಗೆ ಇದ್ರೊಳಗೂ ಸಹ ತೆಂಗಿದೆ, ಸುಮಾರು ತೆಂಗು ನೋಡಿ. ಸೊ ನಾನು ಮತ್ತೆ ಇನ್ನೂ ಒಂದು ಹೊಲ ಇದೆ, ಅಲ್ಲಿ ತೋರಿಸ್ತೀನಿ. Will go. Okay, ಮತ್ತು ಅಲ್ಲಿ ಏನು ನಮ್ಮ ಫಾರ್ಮ್ ಹತ್ರ ನಾನು ಆಗಲೇ ತೋರಿಸಿದ್ನಲ್ಲ, ನಮ್ಮಪ್ಪ ಮೆಣ್ಸಿನ್ಕಾಯಿ ಮತ್ತು ಎಲ್ಲ ಒಂದು ಸ್ವಲ್ಪ ತರಕಾರಿಗಳೆಲ್ಲ ಹಾಕಿದ್ದಾರೆ ಅಂತ. ಏನಾಗಿದೆ ಇದು, ಬೆಂಡೆಕಾಯಿ ಬಂದಿದೆ, ಕಿತ್ಕೊಳ್ಳೋಣ. ಹಾಗೆ ಬದನೆ ಇದೆ. ಏನು ಬೆಂಡೆಕಾಯಿ ಕಿತ್ಕೊಂಡಿದ್ದಾಯಿತು ಸ್ವಲ್ಪ. ಬದನೆಕಾಯಿ ಸಣ್ಣ ಅಂದರೆ ಬ್ಲೂ ಕಲರ್ ಬರುತ್ತಲ್ಲ ಆ ಬದನೆ ಇದು. ಸಿ, ಬದನೆ ಅಂದರೆ ಹುಳ, ಹುಳ ಅಂದರೆ ಬದನೆಕಾಯಿ. ಆಲ್ವೇಸ್ ಎಷ್ಟು ಔಷಧಿ ಹೊಡೆದ್ರು ಅಷ್ಟೇ, ಏನು ಮಾಡಿದ್ರು ಅಷ್ಟೇ, ಈ ಬದನೆಕಾಯಲ್ಲಿ ಹುಳ ಅಂತೂ ತಪ್ಪಿದ್ದಲ್ಲ. ಸಿ, ಇದು ಹುಳನೇ. ನೋಡೋಣ ಸಿಗುತ್ತಾ ಮತ್ತಿನ್ನೊಂದಷ್ಟು. ಈಗ ಮೆಣ್ಸಿನ್ಕಾಯಿ ಕಿತ್ಕೊಳ್ಳೋಣ. ಇದು ಒಂಥರ ಮೆಣ್ಸಿನ್ಕಾಯಿ, ಅಂದರೆ ದಪ್ಪ ಮೆಣ್ಸಿನ್ಕಾಯಿ, ಬಜ್ಜಿಗೆ ಯೂಸ್ ಮಾಡ್ತಾರಲ್ಲ ಅದು. ಸೊ ಇದೊಂಥರ ನಾ ಹಾಕಿದ್ದಾರೆ ನಮ್ಮ ಡ್ಯಾಡಿ. ಕಿತ್ಕೊಳ್ಳೋಣ. ಬದನೆಕಾಯಿ ಕಿತ್ಕೊಂಡಾಯ್ತು, ಮೆಣ್ಸಿನ್ಕಾಯಿ ಕಿತ್ಕೊಂಡಾಯ್ತು, ಸಾರಿ ಬೆಂಡೆಕಾಯಿ ಕಿತ್ಕೊಂಡಾಯ್ತು. ಈಗ ಮೆಣ್ಸಿನ್ಕಾಯಿ ಜೊತೆಗೆ ಹುಳ್ಳಿಕಾಯಿನೂ ಇದೆ, ಅದನ್ನು ಕಿತ್ಕೊಳ್ಳೋಣ. ಓಕೆ, ಚಲೋ.
ಅಲ್ಲಿ ನಮ್ಮ ಹೊಲದಿಂದ ಮತ್ತೆ ಪಕ್ಕದಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ಬೇಕು ಸ್ವಲ್ಪ, ತುಂಬ ದೂರ ಇಲ್ಲ, ಒಂದು ನೂರು ಮೀಟ್ರ್ ಇನ್ನೂರು ಮೀಟ್ರ್ ಆಗುತ್ತೆ. ಸೊ ಇದು ಬಂದು.
ನಮ್ಮ ತಾತನ ತಮ್ಮ ಅವ್ರದ್ದು, ನಮ್ಮ ತಾತ ಅಲ್ವಾ, ಅವ್ರ ತಮ್ಮ ಅವ್ರು ಕೊಟ್ಟಿರೋದು, ಅವ್ರ ಜಮೀನಿದೆಲ್ಲ. ಯಾರೋ ಬೇರೆ ಗುತ್ತಿಗೆಯವ್ರಿಗೆ ಹಾಕ್ಕೊಂಡು ಎಲೆ ಹಾಕಿದ್ದಾರೆ, ಚೆನ್ನಾಗಿ ಬಂದಿದೆ. ನಮ್ಮ ಜಾನು ಹೋಗ್ತಾ ಇದ್ದಾನೆ, ನಮ್ಗೆ ಸೆಕ್ಯೂರಿಟಿ. ಇದೆಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮವ್ರದೇ ಜಮೀನು ಅಂತಂದರೆ ನೋಡಿ, ಇದು ನಮ್ಮ ಅಕ್ಕವ್ರದ್ದು, ಅದ್ರ ಪಕ್ಕವರು ನಮ್ಮ ಅತ್ತಿಗೆಯವ್ರದ್ದು, ಅದ್ರ ಪಕ್ಕದ ಮತ್ತೆ ನಮ್ಮ ಅಕ್ಕವ್ರದ್ದು, ಅದ್ರ ಪಕ್ಕದ ಮತ್ತೆ ನಮ್ಮ ದೊಡ್ಡಪ್ಪವ್ರದ್ದು, ಎಲ್ಲ ನಮ್ಮದೇ ಆಲ್ಮೋಸ್ಟ್. ಅಂದರೆ ನಮ್ಮ ನಮ್ಮವ್ರದ್ದು ಎಲ್ಲರದ್ದು ಏನು ಜಮೀನು. ಮುಂದೆ ಒಂಚೂರು ನಡ್ಕೊಂಡೋಗಿ ಅಲ್ಲೋ ಅಲ್ಲಿ ತೆಂಗಿನ ಮರ ಎಲ್ಲ ಕಾಣಿಸ್ತಾ, ಅಲ್ಲಾದರೂ ಹೋಗ್ಬೋದು, ಇಲ್ಲ ಪಕ್ಕದ ಜಮೀನು ಮೇಲಾದರೂ ಹೋಗ್ಬೋದು. ನಮ್ಮಪ್ಪ ಇಲ್ಲ ಹೋಗಬೇಡ ಅಂತಂದರು, because ತುಂಬ ಏನು ತುಂಬ ಸತ್ಯ ಬೆಳೆದಿದೆ, ಎಲ್ಲ ಬೆಳ್ಕೊಬಿಟ್ಟಿದೆ, ಜಾಸ್ತಿ ಸಿದಕ್ಲಾಗಿದೆ, ಹೋಗಬೇಡ ಅಲ್ಲಿ, ಆ ಕಡೆಯಿಂದ ಹೋಗು ಅಂತಂದ್ಬಿಟ್ಟು ಹೇಳಿದ್ರು. ಸೊ ಅವ್ರ ಮಾತಿಗೆ ಮಾತಿನಂತೆ ಪಾಲಿಸ್ಕೊಂಡು ಆ ಕಡೆ ಹೋಗ್ತೀನಿ. ಓಕೆ, ಅಲ್ಲೋಗಿ ಮುಂದೆ ಹೋಗಿ ತೋರಿಸ್ತೀನಿ ಮತ್ತೆ. ಓಕೆ, ಇಲ್ಲಿ ಒಂದು ನವಿಲು ಕುಂತಿತ್ತು, ಆ ನವಿಲು ಹಿಡಿಯೋಕ್ಕೋಸ್ಕರ ಮಾಡಿದ್ದೀನಿ. ಆ ತೆಂಗಿನ ಮರದ ಮೇಲೆ ಕುಂತಿದೆ ಆ್ಯಕ್ಚುಲಿ. ಅಲ್ಲಿ ಅಲ್ಲಿ ಹೋಗುವಷ್ಟರಲ್ಲಿ ಮೇ ಬಿ ಹಾರೋಗ್ಬೋದು. ಮುಂಚೆ ಚಿರತೆ ಕಾಟ ಜಾಸ್ತಿ ಆಗಿಬಿಟ್ಟಿತ್ತು ನಮ್ಮ ಹೊಲದ ಕಡೆ ಎಲ್ಲ. ಸೊ ಸಿಕ್ಕಾಪಟ್ಟೆ ನವಿಲುಗಳನ್ನ ತಿಂದಾಕ್ಬಿಟ್ಟಿದೆ ಅನ್ಸುತ್ತೆ ಅದು, ಗೊತ್ತಿಲ್ಲ. ಅದರಿಂದ ನಾವು ನಮ್ಮ ಜಾನು ಅವ್ನ ಸೇಫ್ಟಿಗೆ ಅಂತ ಅಂದ್ಕೊಂಡು ಎಲ್ಲನೂ ನೋಡಿದ್ದು. ನೋಡಿ, ನಮ್ಮ ಜಾನು ನೋಡ್ದ ಅವ್ನ ನವಿಲನ್ನ, he wants to catch him. ಅದನ್ನು ಕ್ಯಾಚ್ ಮಾಡಬೇಕು ಅಂತ ಹೋಗ್ತಿದ್ದಾನೆ, ಬಟ್ not possible. ನೋಡಿ, ನವಿಲು ಅಲ್ಲೇ ಕುಂತಿದೆ. ಬಾ ಜಾನು, ಬೇಡ, ಕಮ್ ಜಾನು. ಸೊ ಇಲ್ಲಿ ಈಗ ಸೆಂಟ್ರಲ್ ಎಂಟ್ರಿ ಆಗ್ತಿದ್ದೀನಿ, because ಆ ಕಡೆಯಿಂದ ಜಾಗ ಇಲ್ಲ ಅಂದ್ಬಿಟ್ಟು. ನೋಡಿ, ನಮ್ಮ ಜಾನು ಓಡ್ಬಿಟ್ಟು ಅಲ್ಲಿಗೆ ನವಿಲು ಹಿಡಿಯೋಕ್ಕೆ ಅಂದ್ಬಿಟ್ಟು. ಆಗಲ್ಲ, ಅದಾಗಲ್ಲ. ತುಂಬ ಇದ್ದಾವೆ ಇಲ್ಲಿ ನವಿಲು. ಏನಂತಾರೆ, ಪುಕ್ಕಗಳು ಸಹ ಸಿಗುತ್ತಿಲ್ಲ ಬೇಕಾದ್ರೆ ಹುಡುಕಿದ್ರೆ. ನವಿಲು ಗರಿ, ಸಾರಿ. ಸೊ ನಮ್ಮ ಹೊಲಕ್ಕೆ ಎಂಟ್ರಿ ಆದೋ ಸಿಕ್ಕಾಪಟ್ಟೆ ಕಳೆ ಬಂದ್ಬಿಟ್ಟಿದೆ, ಹೇಳೋಕ್ಕಾಗ್ದೇ ಇರೋಷ್ಟು ಕಳೆ ಬಂದ್ಬಿಟ್ಟಿದೆ. ಸೊ ಆ್ಯಕ್ಚುಲಿ ರೋಟ್ರಿ ಓಡ್ಸೋಕ್ಕೆ ಅಂತಲೇ ಬಂದಿದ್ದು ನಾನು. ಸೊ ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ, ನೋಡ್ಬೇಕು ಎಷ್ಟೊತ್ತಾಗುತ್ತೆ ಅಂತ. ಸೊ ಟೈಮ್ ತಗೊಳುತ್ತೆ. ಹದವಾಗಿದೆ ಭೂಮಿ, ಏನು ರೋಟ್ರಿ ಓಡಿಸ್ಲಿಕ್ಕೆ ವೆಯ್ಟ್ ಮಾಡ್ತೀನಿ. ನಮ್ಮಪ್ಪ ನಾನು ಇಬ್ಬರು ವೆಯ್ಟ್ ಮಾಡ್ತಾಯಿದ್ದೀವಿ. ಸಿ, ಇದೇ ನಮ್ಮ ಬಟರ್ ಫ್ರೂಟ್ ಗಿಡ. ಸೊ ನಮ್ಮ ಹೊಲದಲ್ಲಿ ನಾನು ಆಲ್ಮೋಸ್ಟು ಬಟರ್ ಫ್ರೂಟ್ ಮತ್ತು ತೆಂಗು ಜಾಸ್ತಿ ಇರೋದು. ನಾನು ಎರಡು ವರ್ಷ ಆಗಿದೆ ಬಟರ್ ಫ್ರೂಟ್ ಗಿಡ ಹಾಕಿ. ನಮ್ಮ ಮಡಿಕೇರಿಯಿಂದ ತೊಗೊಬಂದು ಹಾಕಿದ್ದು ಬಟರ್ ಫ್ರೂಟು. ಸೊ ನಾನು ಸ್ವಲ್ಪ ಮಿಕ್ಸ್ ಹಾಕಿದ್ದೀನಿ ಬಟರ್ ಫ್ರೂಟ್ ಇಲ್ಲಿ ಈ ಥರಲ್ಲೆಲ್ಲ. ಆಲ್ಮೋಸ್ಟು ಬೇರೆ ಬೇರೆ ವೆರೈಟೀಸ್ ಇದೆ. ಆ್ಯಶು ನಾರ್ಮಲ್ ಬೀಜದ್ದು ಬರುತ್ತೆ ಅದು, ಮತ್ತು ರವಿ ರವಿ ಆರ್ಕ ಅಂತ ಸಮಥಿಂಗ್ ಎಲ್ಲ ಬರುತ್ತೆ ಅದೆಲ್ಲ. ಇದು ಆ್ಯಕ್ಚುಲಿ ಇದು ಬೀಡಿದು, ಅಂದರೆ ಬ್ರೀಡ್ ಮಾಡಿರ್ತಾರಲ್ಲ ಆ ಥರದ್ದು ಇದು. ಸೊ ತುಂಬ ಇದೆ, ತೋರಿಸ್ತಾ ಹೋಗ್ತೀನಿ. ಓಕೆ, ಮತ್ತು ಅಲ್ಲಿಂದ ಅಂದರೆ ಫುಲ್ಲು ಅಲ್ಲಿಂದ ಉದ್ದಕ್ಕಿದೆ. ಅಲ್ಲಿಂದ ಎಲ್ಲ ಬರೀ ತೆಂಗು ಮತ್ತು ಏನು ಬಟರ್ ಫ್ರೂಟೇ ಹಾಕಿರೋದು. ಒಳಗಡೆ ಸ್ವಲ್ಪ ನಾನು ಇದನ್ನು ಹಾಕಿದ್ದೀನಿ, ಏನು ಚಕ್ಕೆ ಗಿಡ ಹಾಕಿದ್ದೀನಿ, ಬಾತೆಲೆ ಅಂತೀವಲ್ಲ, ಪಲಾವ್ ಎಲೆ ಮತ್ತು ಚಕ್ಕೆ ಗಿಡ, ಆ ಥರದ್ದು ಆ ಗಿಡನೂ ಹಾಕಿದ್ದೀನಿ. ಇದು ನೋಡಿ ಬಟರ್ ಫ್ರೂಟು. ಇದೆಲ್ಲ ಆಲ್ಮೋಸ್ಟ್ ಎರಡು ವರ್ಷದ ಗಿಡ ಇದೆಲ್ಲ. ನೋಡಿ ಇಲ್ಲೆಲ್ಲ ಇದೆಲ್ಲ ಎರಡು ವರ್ಷದ ಗಿಡ ಬಂದಿದೆ. ನಾನು ಲಾಸ್ಟ್ ಟೈಮ್ ಬಂದು ಮೇಲ್ಗಡೆ ಕುಡಿ ಕಟ್ ಮಾಡೋಗಿದೆ, because ಅದು ಮಾವಿನ ಮರ ಥರ ಅಳ್ಕೋಬೇಕು ನೀಟಾಗಿ, ಮರ ತುಂಬ ಹೈಟ್ ಹೋಗ್ಬಾರ್ದು, ಕೀಳ್ಲಿಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಆ ಥರ ಮಾಡೋಕ್ಕೆ ಹೋದೆ. ಸ್ವಲ್ಪ ಗಿಡಗಳು ಪಿಗ್ಗಿ ಹೊಡೆದಿದೆ, ಅಂದರೆ ಹಾಳಾಗಿದೆ, ಅದನ್ನು ಮತ್ತೆ ನಾನು ರೀಪ್ಲೇಸ್ಮೆಂಟ್ ಮಾಡಬೇಕು. So I am just planning that. ಮತ್ತು ನೋಡಿ, ಒಂದು ಮೂರು ಕಾಯಿ ಸಿಕ್ತವು ಬಂದಿದ್ದಕ್ಕೆ. ನಮ್ಮಪ್ಪ ನೀಟಾಗಿ ನೋಡಿಲ್ಲ ಅನಿಸುತ್ತೆ, ಮೂರು ಕಾಯಿ ತೊಗೊಂಡೆ. ಮತ್ತು ಒಳಗಡೆ ನಿಂಬೆ ಗಿಡ ಹಾಕಿದ್ದೀನಿ, ಅದಾದಮೇಲೆ ಏನು ಹೇಳಿದ್ನಲ್ಲ, ಚಕ್ಕೆ ಗಿಡ ಹಾಕಿದ್ದೀನಿ. ತೋರಿಸ್ತೀನಿ ಬನ್ನಿ ಚಕ್ಕೆ ಗಿಡ ಹೇಗಿರುತ್ತೆ ಅಂತ. ನಾನು ಸ್ವಲ್ಪ ಕಾಯಿ ತೊಗೊತೀನಿ ಇದನ್ನು. ಸಿಕ್ಕಾಪಟ್ಟೆ ಸತ್ತೆ ಬೆಳೆದ್ಬಿಟ್ಟಿದೆ ಸ್ನೇಹಿತರೆ. ನಾನು ಚಕ್ಕೆ ಗಿಡ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಎಲ್ಲಿ ಹೋಗಬೇಕು ಎಲ್ಲಿ ಕಾಲಿಡಬೇಕು ಅಂತಲೇ ಭಯ. Because ತುಂಬ ಹೊಲ ಅಲ್ವಾ, ಲೈಕ್ ಏನಾದರೂ ಇರ್ಬೋದು ಅಂತ ಭಯ ಅಷ್ಟೇ. ನೋಡಿ, ಇದೇ ಚಕ್ಕೆ ನೀಟಾಗಿ ಬಂದೈತೆ ನೋಡಿ. ಇದೇ ಬಾತ್ ಎಲೆ. ನಾವು ಈ ಎಲೆನೇ ನಾವು ಪಲಾವ್ಗೆ ಯೂಸ್ ಮಾಡೋದು ಬಾತ್ಗೆ. ಇದು ನಾವು ಚಕ್ಕೆ ಗಿಡ ಮರ ಆದಮೇಲೆ ಇದನ್ನು ನಾವು ಚಕ್ಕೆ ಥರ ಎಪ್ಕೋಬೋದು. ಜೊತೆಗೆ ಎಲೆ ಉದ್ರಿದ್ದ ನಾವು ಪಲಾವ್ ಎಲೆಗೆ ನಾವು ಕೊಡ್ಬೋದು, ಎರಡಕ್ಕೂ ಆಗುತ್ತೆ. ನಂತು ಆಲ್ಮೋಸ್ಟ್ ಒಂದು ಇಪ್ಪತ್ತು ಗಿಡ ಹಾಕಿದೆ, ಅದರಲ್ಲಿ ಒಂದು ನಾಲ್ಕೈದು ಗಿಡ ಹೋಗಿದೆ. ಯಾಕೆಂದ್ರೆ ಸಣ್ಣ ಗಿಡ ಇದ್ದು ನಾನು ತಂದಾಗ. ಸೊ ಚೆನ್ನಾಗಿತ್ತು. ಈ ರೋಟ್ರಿ ಹೊಡೆಯೋರು ಏನು ಮಾಡ್ತಾರೆ, ಎರ ಬೇರೆ ಹೊಡೆಯೋಕ್ಕೆ ಹೋಗಿ ಎಲ್ಲನೂ ಹಾಳು ಮಾಡ್ತಾರೆ, ಏನು ಮಾಡಲಿಕ್ಕಾಗಲ್ಲ. ಸೊ ಬಟರ್ ಫ್ರೂಟ್ಗಳು ಬಂದಿದೆ ಗಿಡಗಳು, ಇನ್ನೊಂದು ಸ್ವಲ್ಪ ಹಾಕಬೇಕು ತಂದು, ಅದು ನೆಕ್ಸ್ಟ್ ವಾರ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಇದೊಂಥರ ಖುಷಿ ಕೊಡುತ್ತೆ. ಏನು ಐದು ದಿವಸ ಅಂದರೆ ವೀಕ್ ಡೇಸು ಕೆಲಸ ಮಾಡಿ, ಅಲ್ಲಿ ಕಾರ್ಪ್ರೇಟ್ ವರ್ಲ್ಡಲ್ಲಿ ಕೆಲಸ ಮಾಡಿ, ಆಮೇಲೆ ಮತ್ತೆ ಈ ಹೊಲ ಕಡೆ ಬಂದು ನೋಡೋದು ಅಂದರೆ ತುಂಬ ಖುಷಿ ಕೊಡುತ್ತೆ. ಚೆನ್ನಾಗಿರುತ್ತೆ ವಾತಾವರಣ ನೋಡಿ, ಎಷ್ಟು ನೆಮ್ಮದಿ ಅನಿಸುತ್ತೆ ಗೊತ್ತಾ ಇದು, ಅಷ್ಟು ನೆಮ್ಮದಿ ಅನಿಸುತ್ತೆ, ಖುಷಿ ಕೊಡುತ್ತೆ. ನೋಡಿ ಸ್ನೇಹಿತರೆ, ಇದೇ ಪೂರ ಇದೆಲ್ಲ ನಮ್ಮ ಹೊಲನೇ. ಆಲ್ಮೋಸ್ಟ್ ಒಂದು ಎರಡು ಎಕರೆ ಇದೆ. ಎರಡು ಎಕರೆನೂ ಪೂರ ಇದು ತೆಂಗು ಮತ್ತು butterfruit ಹಾಕಿ ಬಿಟ್ಬಿಟ್ಟಿದ್ದೀನಿ. ನೋಡೋಣ, ಇನ್ನೂ ತುಂಬ ದಿನ ತುಂಬ ದಿನ ಬೇಕಾಗುತ್ತೆ ಬಟರ್ ಫ್ರೂಟು ಬಿಡಲಿಕ್ಕೆ. ಈಗ ಸ್ವಲ್ಪ ಒಂದು ಒಂದು ಮರದ ಒಂದು ಗಿಡದಲ್ಲಿ ತೋರಿಸ್ದೆ, I think ನಾನು ತೋರಿಸ್ಲಿಲ್ಲ ಅನಿಸುತ್ತೆ, ಅಲ್ಲಿ ಅಲ್ಲಿ ಬಿಟ್ಟಿತ್ತು. ನಾನು ವೀಡಿಯೋ ಕಾಲ್ ಮಾಡಿಕೊಂಡು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ತೋರಿಸ್ತಿದ್ದೆ, ತೋರ್ಸೋಕ್ಕಾಗಲಿಲ್ಲ ಅದನ್ನು. ಓಕೆ, ಇರಲಿ, ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಿ. ಇನ್ನೂ ನೀಟಾಗೆಲ್ಲ ಹೊಲೆಲ್ಲ ಕ್ಲೀನಾಗಿರುತ್ತೆ. ಇವತ್ತು ಆ್ಯಕ್ಚುಲಿ ಕ್ಲೀನ್ ಆಗಬೇಕಿತ್ತು, ಆಗಲಿಲ್ಲ. ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತಾ ಹೋಗ್ತೀನಿ. ಓಕೆ ಸ್ನೇಹಿತರೆ, ಸೊ ಎಲ್ಲರಿಗೂ ಶುಭ ದಿನ. ಸೊ ಎಲ್ಲರೂ ವೀಕೆಂಡ್ನ ಆರಾಮಾಗಿ ಎಂಜಾಯ್ ಮಾಡಿ ಅಂತ ಕೇಳ್ಕೊತಾ ನಾನು ಇವತ್ತಿನ ಬ್ಲಾಗ್ನ ಮುಗಿಸ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. Thank you so much. Bye, have a nice day.